ಬಂಧುಗಳೇ, ಈ ಕವನ ಮತದಾನದ ಬಗ್ಗೆ ಜಾಗೃತಿ ಮೂಡಿಸುವ ಕವನ. ತಾವುಗಳು ನಮ್ಮ Bhavanegala bhavayana ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ ಈ ಕವಿ ಮನಸ್ಸನ್ನು ಪ್ರೋತ್ಸಾಹಿಸಿ.
ನನ್ನ ಕವನದ ಶೀರ್ಷಿಕೆ ಮತದಾನ ಮಹಾದಾನ. ನನ್ನ ಕವನದ ಶೀರ್ಷಿಕೆ ಮತದಾನ ಮಹಾದಾನ. ಚುನಾವಣೆಯ ಹೊಸ್ತಿಲಲ್ಲಿ ನಿಂತಿಹ ನಾವು, ಚುನಾವಣೆಯ ಹೊಸ್ತಿಲಲ್ಲಿ ನಿಂತಿಹ ನಾವು, ದೇಶದ ಭವ್ಯ ಭವಿತವ್ಯ ಉಳಿಸಲು ಬೆಳೆಸಲು ಮತದಾನವ ಮಾಡಿ ಈ ನಾಡಿನ ಏಳಿಗೆಗೆ ಕೈ ಜೋಡಿಸೋಣ ಬನ್ನಿ. ಪ್ರಜಾಪ್ರಭುತ್ವವೆಂಬ ಮಹಾವೃಕ್ಷವು ಬಾಡದೆ ಬತ್ತದೆ ಹಚ್ಚ ಹಸಿರಾಗಿರಿಸಲು ಮತದಾನವೆಂಬ ನೀರೆರೆಯೋಣ ಬನ್ನಿ. ಪ್ರಜಾಪ್ರಭುತ್ವವೆಂಬ ಮಹಾವೃಕ್ಷವು ಬಾಡದೆ ಬತ್ತದೆ ಹಚ್ಚ ಹಸಿರಾಗಿರಿಸಲು ಮತದಾನವೆಂಬ ನೀರೆರೆಯೋಣ ಬನ್ನಿ. ಸುಭದ್ರವಾದ ದೇಶ ಕಟ್ಟುವ ಕಾರ್ಯದಲ್ಲಿ, ಸುಭದ್ರವಾದ ದೇಶ ಕಟ್ಟುವ ಕಾರ್ಯದಲ್ಲಿ ಚುನಾವಣೆ ಮೂಲಕ ತಳಹದಿ ಹಾಕಲು ಮತದಾನವೆಂಬ ಇಟ್ಟಿಗೆ ಜೋಡಿಸೋಣ ಬನ್ನಿ. ಸುಭದ್ರವಾದ ದೇಶ ಕಟ್ಟುವ ಕಾರ್ಯದಲ್ಲಿ ಚುನಾವಣೆ ಮೂಲಕ ತಳಹದಿ ಹಾಕಲು ಮತದಾನವೆಂಬ ಇಟ್ಟಿಗೆ ಜೋಡಿಸೋಣ ಬನ್ನಿ. ಸಮ ಸಮಾಜದ ನಿರ್ಮಾಣದ ಹಾದಿಯಲ್ಲಿ ಆಮಿಷಗಳೆಂಬ ದುರಾಸೆಗೆ ಬಲಿಯಾಗದೆ ಮತದಾನವೆಂಬ ಹಕ್ಕು ಚಲಾಯಿಸೋಣ ಬನ್ನಿ. ಸಮ ಸಮಾಜದ ನಿರ್ಮಾಣದ ಹಾದಿಯಲ್ಲಿ ಆಮಿಷಗಳೆಂಬ ದುರಾಸೆಗೆ ಬಲಿಯಾಗದೆ ಮತದಾನವೆಂಬ ಹಕ್ಕು ಚಲಾಯಿಸೋಣ ಬನ್ನಿ. ಜನತೆಯ ಕಷ್ಟಗಳಿಗೆ ಸ್ಪಂದಿಸಿ ಮಿಡಿಯುವ, ಜನತೆಯ ಕಷ್ಟಗಳಿಗೆ ಸ್ಪಂದಿಸಿ ಮಿಡಿಯುವ, ಮೂಲಭೂತ ಸೌಕರ್ಯಗಳ ತಂದೊದಗಿಸುವ ಜನಸೇವಕನಿಗೆ ಮತ ನೀಡೋಣ ಬನ್ನಿ. ಸರ್ವರನ್ನು ಸಮನಾಗಿ ಕಾಣುವ, ಸರ್ವರನ್ನು ಸಮನಾಗಿ ಕಾಣುವ ಜನಾನುರಾಗಿಯನ್ನು, ಜಾತಿ ಧರ್ಮಗಳ ಮೀರಿದ ನಿಸ್ವಾರ್ಥ ಸೇವಕನನ್ನು ನಮ್ಮೆಲ್ಲರ ಅಮೂಲ್ಯ ಮತದಾನ ಮಾಡಿ ಆರಿಸೋಣ ಬನ್ನಿ. ಸರ್ವರನ್ನು ಸಮನಾಗಿ ಕಾಣುವ ಜನಾನುರಾಗಿಯನ್ನು, ಜಾತಿ ಧರ್ಮಗಳ ಮೀರಿದ ನಿಸ್ವಾರ್ಥ ಸೇವಕರನ್ನು ನಮ್ಮೆಲ್ಲರ ಅಮೂಲ್ಯ ಮತದಾನ ಮಾಡಿ ಆರಿಸೋಣ ಬನ್ನಿ. ಅವಕಾಶ ಕೊಟ್ಟ ಎಲ್ಲರಿಗೂ ಧನ್ಯವಾದಗಳು.
ಬರ್ಲಿಕ್ಕೆ ಒಂದು ಜೋರಾದ ಚಪ್ಪಾಳೆ.